ಅವ್ರು ಯಾರು ಒಳ್ಳೇದಾಗಿಲ್ಲ ಅಂತ ಯಾರು ಹೇಳಿಲ್ಲ, ತುಂಬಾ ಒಳ್ಳೇದಾಗಿದೆ.
ಹತ್ರ ಬಂದು ಮೂರು ವಾರ ಕಾಯಿನ ಕಟ್ಬಿಟ್ಟು ಹೋದ್ರೆ ಅಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ.
ನಮ್ಗೆ ಒಳ್ಳೇದಾಗ್ತಿದೆ, ಅದಕ್ಕೆ ಅವರು ಹರಸ್ಕೊಂಡು ಒಂಬತ್ತು ವಾರ ಕಾಯಿ ಕಟ್ತೀವಿ ಅಂತ ಹರಸ್ಕೊಂಡು ಬರ್ತಾ ಇದ್ದಾರೆ.
ಮೂರು ವಾರ ಕಾಯಿ ಕಟ್ಟಿದ್ದಷ್ಟೇನೆ ಅಷ್ಟೊತ್ತಿಗೆ ಅವ್ರ ತೊಂದರೆಗಳೆಲ್ಲ ಪರಿಹಾರ ಆಗಿದೆ. ಅಷ್ಟು ಶಕ್ತಿ ಇರುವಂತ ಜಗನ್ಮಾತೆ ಇಲ್ಲಿ ನೆಲೆಸಿದ್ದಾಳೆ.
ಬಾರ್ದು ನಮ್ ಆಗಿದೆ, ಸೊ ಖುಷಿಯಿಂದ ಇದೆ ನಾವು ಅದು ಆಗಿರೋದಕ್ಕೆ.
ಪರ್ಸೆಂಟ್ ಪವರ್ ಇದೆ ಸರ್. ನಾನು ತುಂಬಾ ದೇವ್ರನ್ನ ನಂಬೋದು ಜಾಸ್ತಿ ಇದೆ, ಬಟ್ ಕಂಪೇರ್ ಮಾಡಿದಾಗ ಇಲ್ಲಿ ತುಂಬಾ ಪವರ್ ಇದೆ ದೇವರಲ್ಲಿ, ಸಖತ್ತು ಪವರ್ ಇದೆ. ಅದ್ರ ಬಗ್ಗೆ ಹೇಳಕ್ ಅಸಾಧ್ಯ ಆಗುತ್ತೆ, ಆ ತರ ಇದೆ ದೇವ್ರ ಪವರ್.
ಇಲ್ಲಿ ಕಾಟೇರಮ್ಮ ದೇವಸ್ಥಾನ ಇದೆ.
ಇಲ್ಲ, ಇದಕ್ಕೆ ಮುಂಚೆ ನಮ್ಮ ಅಮ್ಮ ಬರ್ತಾಯಿದ್ರು. ಅವರು ನೈನ್ ವೀಕ್ಸ್ ಬಂದು ಆಲ್ರೆಡಿ ಪ್ರೇ ಮಾಡಿಕೊಂಡು ಅವರು ಪೂಜೆ ಎಲ್ಲ ಮಾಡ್ಕೊಂಡು ಹೋದ್ರು. ಸೊ ಅವ್ರು ಬೇಡ್ಕೊಂಡಿರೋದೆಲ್ಲ ನಡ್ತಿತ್ತು. ಸೊ ಅದಕ್ಕೋಸ್ಕರನೇ ನಾವು ಬಂದು ಮತ್ತೆ ನಾವು ಸ್ಟಾರ್ಟ್.
ಏನು ಒಳ್ಳೇದಾಗಿದೆ?
ಇಲ್ಲ, ನಮ್ಮ ಮನೇಲಿ ನಮ್ಮ ಮದುವೆ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಇವಾಗೆಲ್ಲ ಸೆಟ್ ಆಗಿದೆ.
ಈಗ ಮದುವೆ ಎಲ್ಲ ಸೆಟ್ ಆಗಿದೆ, ಈಗ ಈಗ ರೆಡಿ ಈಗ. ಓಕೆ, ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಹೇಳ್ತಾರೆ ಕಾಟೇರಮ್ಮ. ಈ ಸನ್ನಿಧಿ ಏನ್ ಹೇಳ್ತೀರಾ?
ಹಾಂ, ಅಂದರೆ ನಾವು ಅಷ್ಟೆಲ್ಲ ಎಲ್ಲರೂ ತುಂಬ ಜನ ಹೇಳಿದ್ರು, ನಮ್ಮಮ್ಮನಿಗೆ ಇನ್ನೊಬ್ರು ಹೇಳಿದ್ರು. ಸೊ ಅದರಿಂದನೇ ನಾವು ಕೇಳ್ಕೊಂಡು ಈ ಕಡೆ ಬಂದಿದ್ದು. ಸೊ ಅದು ಹೇಳಿರೋ ಪ್ರಕಾರ ಎಲ್ಲ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆಬ್ವಿಯಸ್ಲಿ ನಡೀತು, ಅದಕ್ಕೋಸ್ಕರನೇ ನಾವು ಅದ್ರ ಮೇಲೆ ಇನ್ನೂ ಟ್ರಸ್ಟ್ ಜಾಸ್ತಿ ಬೆಳೀತು.
ನೀವ್ ಹೇಳಿ.
ಟೆಂಪಲ್ಗೆ ಇದು ಫಸ್ಟ್ ವಿಸಿಟ್, ಬಟ್ ಇಲ್ಲಿ ಬಂದಮೇಲೆ I I could feel that good vibe. So it ಒಳ್ಳೆ ಎಕ್ಸ್ಪೀರಿಯನ್ಸ್. ಯಾ.
ಒಳ್ಳೇದಾಗಿದೆ. ಅದೇ ನಮ್ಮ ಮಗಳ ಬಗ್ಗೆ ಮದುವೆ ಆಗ್ಲಿ ಅಂತ ಕೇಳ್ಕೊಳಕ್ಕೆ ಅಂತ ಬಂದ್ವಿ. ಅದೇ ಮುಂಚೆ ಎಲ್ಲ ಅಷ್ಟು ಬರೋದು ಸೆಟ್ ಆಗ್ತಾ ಇರ್ಲಿಲ್ಲ, ಇಲ್ಲಿಗೆ ಬಂದ್ಮೇಲೆ ಎಲ್ಲ ಸೆಟ್ ಆಗಿದೆ. ಅಂದ್ರೆ ತುಂಬಾ ಪವರ್ಫುಲ್ಲು ಅಂತ ಎಲ್ಲಾರು ನಂಬಿ ತುಂಬಾ ದೂರ ದೂರದಿಂದ ಬರ್ತಾರೆ. ಒಳ್ಳೇದಾಗಿದೆ ಎಲ್ಲಾರ್ಗು. ಅಂದ್ರೆ ಇಲ್ಲಿಗೆ ಬಂದವ್ರು ಯಾರು ಒಳ್ಳೇದಾಗಿಲ್ಲ ಅಂತ ಯಾರು ಹೇಳಿಲ್ಲ, ತುಂಬಾ ಒಳ್ಳೇದಾಗಿದೆ. ಹಾ, ಇವಾಗ ನಾವು ಇದು ಲಾಸ್ಟ್ ಒಂಬತ್ತನೇ ವಾರ ಅಲ್ಲ, ಹೌದಾ?
ಎಷ್ಟು ಎಷ್ಟು ಟೈಮಿಂದ ಬರ್ತಾ ಇದ್ದೀರಾ ಮೇಡಮ್? ಒಂಬತ್ತನೇ.
ಎಲ್ಲ ಪೂಜೆ ಮಾಡಿಸ್ಕೊಂಡು ಇವತ್ತು ಲಾಸ್ಟ್ ವಾರ ಕಟ್ಟಿ ಹೋಗೋಣ ಅಂತ ಬಂದಿದೀವಿ. ಪವರ್ಫುಲ್ ಆಗಿದೆ, ಅಮ್ಮ ನಂಬಿದ್ದಾರೆ.
ಎಲ್ಲಿಂದ ಬರ ಬಂದಿದ್ದು ಮೇಡಮ್ ನೀವು?
ನಾವು ಇಲ್ಲಿ ಮಡವಾಳದಿಂದ ಬಿ ಟಿ ಎಂ ಬಂದ ಬಂದಿದ್ವಿ, ಬಿ ಟಿ ಎಂ. ಹಾಂ.
ನಾವು ವೈಟ್ ಫೀಲ್ಡಿಂದ ಬಂದಿರೋದು. ಇದೇ ಫಸ್ಟು ವಾರ ನಾನು ಬಂದಿರೋದು. ಬೆಳಗ್ಗೆ ಬೇಗನೆ ಬಂದಿದ್ದೀವಿ. ನಾವು ಹೇಳ್ತಾ ಇದ್ದಾರೆ ನಮಗೆ ಮಕ್ಕಳಿಲ್ದೆ ಇರೋರಿಗೆ ಮಕ್ಕಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಜಮೀನು ಅವ್ರು ನಮ್ಮ ವಿಷಯಕ್ಕೆ ಆಗ್ಬೇಕಂದ್ರೆ ನಮ್ಮದೇ ಆಗ್ಬೇಕು ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಏನೇ ಮಾಟ ಮಂತ್ರ ಏನೇ ವಿಚಾರ ಇದ್ರೂ ಇಲ್ಲಿ ವಿನ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವು ಇದೇ ಫಸ್ಟು ಬಂದಿರೋದು. ಇನ್ನು ಒಂಬತ್ತು ವಾರ ಬರಕ್ಕೆ ಹೇಳಿದ್ದಾರೆ, ಒಂಬತ್ತು ವಾರ ಬರ್ತೀವಿ. ಬಂದು ಆ ನಮ್ ದೇವ್ರನ್ನ ನಾ ಕಾಟೇರಮ್ಮನ ನಂಬಿ ಬಂದಿದ್ದೀವಿ, ಅವರೇ ಕೈ ಹಿಡಿಬೇಕು ನಮಗೆ.
ನಿಮ್ಗೆ ಏನು ಸಮಸ್ಯೆ ಇತ್ತು ಮೇಡಮ್? ಇಲ್ಲಿಂದ ಏನು ಪರಿಹಾರ ಸಿಕ್ಕಿದೆ ನಿಮಗೆ?
ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ನಮಗೆ ಸಮಸ್ಯೆ ಅಂದರೆ ಇದೆ ಒಂದೆರಡು ಮೂರು, ಬಟ್ ಫಸ್ಟು ನಮ್ಮಪ್ಪ ಅವ್ರದ್ದು ಜಮೀನು ವಿಷಯ ಇದು ಆಗಬೇಕು, ನಮ್ಮಪ್ಪ ಅವ್ರ ಹೆಸರಿಗೆ ಆಗಬೇಕು. ತುಂಬ ವರ್ಷದಿಂದ ನಮ್ಮಪ್ಪ ಅವರು ಇದಕ್ಕೆ ಕೋರ್ಟಿಗೆ ಅಲಿತಾ ಇದ್ದಾರೆ. ಈ ವರ್ಷನಾದ್ರೂ ನಮ್ಮ ಅಪ್ಪ ಅವ್ರ ಹೆಸರಿಗೆ ಆಗ್ಬೇಕು ಅಂತಾನೆ ನಾವು ಬೇಡ್ಕೊಳಕ್ ಬಂದಿದ್ದೀವಿ. ಅದೊಂದಾದ್ರೆ ತಾಯಿಗೆ ಏನ್ ಕೊಡ್ಬೇಕೋ ನಮ್ಮ ಕೈಯಿಂದ ಎಷ್ಟು ಕ- ಆಗುತ್ತೋ ಅಷ್ಟು ನಮ್ಮ ತಾಯಿಗೆ ನಾವು ಆ ತಾಯಿಗೆ ಕೊಡ್ತೀವಿ.
ಬಂದಿದ್ದೀರಾ?
ನಾವು ಎಚ್ ಎಸ್ ಆರ್ ಲೇಔಟ್.
ಹಾ, ಹೇಳಿ ಸರ್, ನಿಮ್ಮ ಸಮಸ್ಯೆ ಏನು? ಈ ದೇವಸ್ಥಾನದಿಂದ ಏನಾದರೂ ಪರಿಹಾರ ಸಿಕ್ಕಿದೆಯಾ ನಿಮಗೆ?
ಹಾಂ, ನಾವು ಎಚ್ ಎಸ್ ಆರಿಂದ ಬಂದಿರೋದು. ನಮ್ಮ ವೈಫು ಒಂಬತ್ತು ವಾರದಿಂದ ಬರ್ತಾ ಇದ್ದಾರೆ. ಲಾಸ್ಟ್ ವಾರ ಅದಕ್ಕೆ ನಾವು ಬಂದಿದ್ದೀವಿ. ಸ್ವಲ್ಪ ಸ್ಟ್ರೋಕ್ ಆಗೈತೆ, ಲೆಫ್ಟ್ ಹ್ಯಾಂಡ್ ಸ್ಟ್ರೋಕ್ ಆಯಿತು. ತುಂಬ ಅಲ್ಲ, ಮೂವತ್ತು ನಾಲ್ಕೈದು ತಿಂಗಳಿಂದ ಮನೇಲಿದ್ವಿ, ಓಡಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ.
ದೇವಸ್ಥಾನಕ್ಕೆ ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್, ನಾವು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ. ಇಲ್ಲಿ ಸತತ ಆವಾಗಲೇ ಏಳನೇ ವಾರದಿಂದ ಬರ್ತಿದ್ದೀವಿ. ಈ ತಾಯಿ ಚರಿತ್ರೆ ಇಲ್ಲಿ ನೆಲೆಸಿರೋ ಅಂಥದ್ದು ಏನು ಅಂತಂದ್ರೆ ಜನರ ಕಷ್ಟನ ಪರಿಹರಿಸ್ಬೇಕು ಅಂತ. ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಈ ಚಾನೆಲ್ನ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಬಂದು ದೇವಿ ದರ್ಶನ ಮಾಡಿ. ಯಾಕಂದ್ರೆ ಎಲ್ಲ ಜನ ಕುಡಿತಾ ಬಿಡ್ಸ್ ಅಂದ್ರೆ ಕುಡಿತಾ ಮನೆಯಲ್ಲಿ ಕುಡಿತಿರ್ತಾರೆ, ಅದನ್ನ ಬಿಡ್ಸೋಕೆ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ, ಮತ್ತೊಂದು ಮಗದೊಂದು ಔಷಧಿಗಳನ್ನ ತಗೊಳ್ತಾರೆ, ಅದು ಸೈಡ್ ಎಫೆಕ್ಟ್ ಆಗುತ್ತೆ, ಅಲ್ಲಿಂದ ಮತ್ತೆ ತೊಂದರೆಗಳನ್ನ ಅನುಭವಿಸ್ತಾರೆ. ಅದೇ ಇಲ್ಲಿ ತಾಯಿ ಹತ್ರ ಬಂದು ಮೂರು ವಾರ ಕಾಯಿನ ಕಟ್ಬಿಟ್ಟು ಹೋದ್ರೆ ಅಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಕುಡಿ ಯಾರು ಮನೇಲಿ ಕುಡಿತಿರ್ತಾರ ಅವ್ರ ಕುಡಿಯೋದನ್ನ ಬಿಡಿಸ್ತಾಳೆ ತಾಯಿ. ಅಷ್ಟೇ ಅಲ್ಲದೆ ಮತ್ತೆ ನಾವು ಮನ್ಸಲ್ಲಿ ಏನಾದ್ರೂ ಒಂದನ್ನ ಅನ್ಕೊಂಡು ಇಲ್ಲಿ ತಾಯಿ ಹತ್ರ ಕಾಯಿ ಕಟ್ಟಿದ್ರೆ ಮೂರು ವಾರದಲ್ಲೇ ನಿಮ್ಮ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟಿಲ್ಲದೆ ಇಷ್ಟು ಸಾವಿರಾರು ಲಕ್ಷಾಂತರ ಜನ ಇಲ್ಲಿ ಬಂದೋಗ್ತಾರೆ. ಅಷ್ಟೇ ಅಲ್ಲ ಸರ್, ಇಲ್ಲಿ ನಾವೇನಾದ್ರೂ ಮನ್ಸಲ್ಲಿ ಅನ್ಕೊಂಡು ತಾಯಿ ಹತ್ರ ಒಂದು ಕಾಯಿನ ಅಂಟಿಸಿದ್ರೆ ಅದು ಅಂಟ್ಕೊಂಡ್ರೆ ನಾವು ಅನ್ಕೊಂಡಿರೋ ಕೆಲಸ ಅದೇ ವಾರ ಅಥವಾ ಎರಡನೇ ವಾರದಲ್ಲಿ ಈಡೇರಿರುತ್ತೆ. ನಾವು ಅನ್ಕೊಂಡು ಮತ್ತೆ ಇಲ್ಲಿ ಅವಾಗಲೇ ಏಳನೇ ವಾರ ಬರ್ತಿದೀವಿ ನಾವು. ಅಷ್ಟೇ ಅಲ್ಲ, ಮತ್ತೆ ಇನ್ನೂ ಬೇಕಾದಷ್ಟು ತೊಂದರೆಗಳು, ಯಾರೋ ಹಾರ್ಟ್ ಪ್ರಾಬ್ಲಮ್ ಇದ್ದವರು ಬಂದಿದ್ರು, ಅವರು ಎಷ್ಟೋ ಆಸ್ಪತ್ರೆಗಳನ್ನಲ್ಲಿ ತೋರಿಸಿದ್ರು ಕೂಡ ವಾಸಿ ಆಗಿರ್ಲಿಲ್ಲ ಅಂತ ಅಂದ್ರು. ಇಲ್ಲಿ ಬಂದು ಮೂರ್ ವಾರ ಒಂಬತ್ತು ವಾರ ಕಾಯಿ ಕಟ್ಟಕ್ ಕೇಳಿದ್ರಂತೆ. ಮೂರ್ ವಾರ ಕಾಯಿ ಕಟ್ಟಿದ್ದಷ್ಟೇನೆ ಅಷ್ಟೊತ್ತಿಗೆ ಅವ್ರ ತೊಂದರೆಗಳೆಲ್ಲ ಪರಿಹಾರ ಆಗಿದೆ. ಅಷ್ಟು ಶಕ್ತಿ ಇರುವಂತ ಜಗನ್ಮಾತೆ ಇಲ್ಲಿ ನೆಲೆಸಿದ್ದಾಳೆ. ಇನ್ನೊಂದು ನಮ್ಮ ಬೆಂಗಳೂರವರೆಲ್ಲ ಸಂತೋಷ ಪಡುವಂತ ಸುದ್ದಿ ಅಂದ್ರೆ ಮಹಾತಾಯಿ ನಮ್ಮ ಬೆಂಗಳೂರಲ್ಲಿ ನೆಲೆಸಿರುವಂತದ್ದು. ನಮ್ಮ ಇಷ್ಟೇ ಅಲ್ಲ, ಈ ಚಾನೆಲ್ ಎಷ್ಟು ಜನ ನೋಡ್ತಿದ್ದೀರೋ ಇಡೀ ಅಖಂಡ ಕರ್ನಾಟಕ ಭಾರತದಲ್ಲಿರೋರು ಎಲ್ಲರೂ ಕೂಡ ಬಂದು ಶ್ರೀ ಆದಿಶಕ್ತಿ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದು ಇಲ್ಲಿ ನಿಮ್ ದರ್ಶನನ ಮತ್ತೆ ನೀವು ನಿಮ್ಮಲ್ಲಿರುವಂತ ತೊಂದರೆಗಳನ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ಕಾಯಿ ಕಟ್ಟಿ ನೀವು ಅನ್ಕೊಂಡಿರೋದನ್ನೆಲ್ಲ ಈಡೇರುತ್ತೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯಾರ್ ಡಾಕ್ಟರ್ ಆಗಿರ್ಲಿ, ಇಂಜಿನಿಯರ್ ಆಗಿರ್ಲಿ, ವಿಜ್ಞಾನಿಗಳಾಗಿರ್ಲಿ, ಯಾರಿಂದಲೂ ಆಗಲ್ಲ ಸರ್. ಇಲ್ಲಿ ಅಷ್ಟು ಶಕ್ತಿಯಿಂದ ನೆಲೆಸಿರುವಂತ ಮಹಾತಾಯಿ ಇಲ್ಲಿ ನೆಲೆಸಿದ್ದಾರೆ. ನಿಮ್ಗೆ ಶುಗರು, ಬಿ ಪಿ, ಹಾರ್ಟ್ ಕಾಯಿಲೆ ಆಗಿರ್ಬೋದು, ಮತ್ತೆ ನಿಮ್ಗೆ ಏನದು ಮತ್ತೊಂದು ಮಗದೊಂದು ಏನೇ ತೊಂದರೆ ಇದ್ರೂ ಕೂಡ ನೀವು ಆಸ್ಪತ್ರೆಗೆ ಹೋಗ್ತೀರಾ. ಆದ್ರೆ ಇಲ್ಲಿನ ಜನನ ಕೇಳಿ ಬಂದು ಕಾಯಿ ಕಟ್ಟಿ ಮೂರು ವಾರ ನಾಲ್ಕು ವಾರದಲ್ಲಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ವಾಸಿ ಆಗದಿರೋಂಥ ರೋಗಗಳಿಗೆ, ಕಾಯಿಲೆಗಳಿಗೆ ಮಹಾತಾಯಿ ವಾಸಿ ಮಾಡಿದಾಳೆ. ಅಷ್ಟು ಶಕ್ತಿ ಉಳ್ಳಂತ ದೇವತೆ ಇಲ್ಲಿ ನೆಲೆಸಿರೋದು. ಅಷ್ಟೇ ಅಲ್ಲ, ನಿಮ್ಮಲ್ಲಿ ಏನೇ ತೊಂದರೆ ಇರ್ಲಿ, ನಿಮ್ಮ ಹತ್ರ ಯಾರಾದ್ರೂ ಸಾಲ ತಗೊಂಡು ಸಾಲ ತೀರಿಸ್ತಿಲ್ಲ, ಅಂತ ನೀವು ಜಗಳ ಮಾಡ್ತಿದ್ರೆ ಮೂರು ವಾ- ಒಂಬತ್ತು ವಾರ ಬಂದು ಕಾಯಿ ಕಟ್ಟಿ ಮೂರೇ ವಾರದಲ್ಲಿ ನಿಮ್ಗೆ ಅಲ್ಲೇ ನಿಮ್ಮ ಮೂರು ವಾರದಲ್ಲೇ ನಿಮ್ ಪರಿಹಾರ ಸಿಗುತ್ತೆ. ಮೂರು ವಾರದಲ್ಲೇ ತಾಯಿ ಅವ್ರಾಗ ಅವರೇ ನಿಮ್ಮ ಮನೆ ಬಾಗ್ಲು ಬಂದು ನಿಮ್ಗೆ ಸಾಲ ಇಸ್ಕೊಂಡಿರೋರು ವಾಪಸ್ ಕೊಟ್ಟೋಗ್ತಾರೆ. ಅಷ್ಟು ಶಕ್ತಿ ಉಳ್ಳಂತ ದೇವತೆ ಇಲ್ಲಿರೋರು. ಮತ್ತೆ ವಿದ್ಯಾಭ್ಯಾಸ ಆಗಿರ್ಬೋದು, ನೀವು ಪ್ರೀತಿಸಿರೋ ಅಂಥವ್ರು ಇರ್ಬೋದು, ಯಾರೇ ದೂರ ಆಗಿರ್ಬೋದು, ಮಕ್ಕಳು ವಿದ್ಯಾಭ್ಯಾಸ ಇಲ್ಲದೆ ಇರೋರು ಇರ್ಬೋದು, ಬಂದು ಇಲ್ಲಿ ತಾಯಿ ಹತ್ರ ಪೂಜೆ ಮಾಡಿಸಿ ತಡೆ ಓಡಿಸಿ ನೀವು ಒಂದು ಕಾಯಿ ಕಟ್ಟೋಗಿ ಎಲ್ಲನೂ ಕೂಡ ಈಡೇರುತ್ತೆ. ಧನ್ಯವಾದ ಸರ್.
ಓಕೆ, ನಿಮ್ಮ ನಿಮ್ ನಿಮ್ಗೆ ಏನು ಸಮಸ್ಯೆ ಇತ್ತು ಸರ್ ಇಲ್ಲಿ?
ಸರ್, ನಾನು ಆ, ಮುಂಚೆ ಸಲ ಆ, ಅವಾಗಲೇ ಒಂಬತ್ತು ಸಲ ಕಾಯಿ ಕಟ್ಟಿದ್ದಾಯ್ತು, ಇದು ಮತ್ತೆ ಕಟ್ತಿರೋದು.
ಈ ದೇವಸ್ಥಾನದಿಂದ ನಿಮ್ಗೆ ಏನು ಪರಿಹಾರ ಸಿಕ್ತು?
ಮುಂಚೆ ಆ, ನಾನು ಇಂಗ್ಲೀಷಲ್ಲಿ ತುಂಬ ಡಲ್ ಇದ್ದೆ ಓದ್ಬೇಕಾದ್ರೆ. ಇವಾಗೂ ಹೇಳ್ತೀನಿ, ನಾನು ಇಂಗ್ಲೀಷಲ್ಲಿ ಡಲ್ಲೇನೆ. ಆದರೆ ಏನು ಅಂದರೆ ಪಿ ಯು ಸಿಯಲ್ಲಿ ಪ್ರಥಮ ಬರಬೇಕು ಮತ್ತು ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲೇ ಪಾಸ್ ಆಗಬೇಕು ಅಂತ ಅಂದ್ಕೊಂಡಿದ್ದು. ಆಮೇಲಿಂದ ಅದೇ ಥರನೇ ಆಯಿತು, ಪ್ರಥಮ ದರ್ಜೆಯಲ್ಲೇ ಪಾಸ್ ಆಯಿತು. ಮತ್ತು ನಾವು ಅಂದ್ಕೊಂಡಿದ್ದು ಕೆಲವೊಂದು ಕೆಲಸಗಳೆಲ್ಲ ಈಡೇರಿತು. ಮತ್ತು ಯಾರೋ ಒಬ್ರು ಹಾಸ್ಪಿಟಲಲ್ಲಿ ತೋರಿಸಿದ್ರು ಕೂಡ ಹಾರ್ಟಲ್ಲಿ ಹೋಲಿತ್ತು ಅಂದ್ರೆ ಸರೋಗ್ತಿರ್ಲಿಲ್ಲ ಅವ್ರಿಗೆ. ಅಷ್ಟು ತೊಂದರೆ ಅನ್ಭೋಗಿಸ್ತಿದ್ದವರು ಇಲ್ಲಿ ಬಂದು ಮೂರೇ ವಾರಕ್ಕೆ ಕಾಯಿ ಕಟ್ಟಿ ನನ್ಗಿದ್ದಿದ್ದ ತೊಂದರೆ ನನ್ಗೆ ಇವಾಗಿಲ್ಲ, ಡಾಕ್ಟರ್ ಹತ್ರ ಮತ್ತೆ ಹೋಗಿ ಕೇಳೋದಕ್ಕೆ ಇಲ್ಲ, ನಮಗೆ ಆಶ್ಚರ್ಯ ಆಗ್ತಿದೆ, ನಿಮ್ಗೆ ಹಾರ್ಟಲ್ಲಿ ಹೋಲಿದ್ದಿತ್ತು ತೊಂದರೆ ಇವಾಗ ನಮಗೆ ಕಾಣಿಸ್ಕೊಂತಿಲ್ಲ ಅಂತ ಹೇಳಿದಾಗ ಅಷ್ಟು ಮಹತ್ವ ಶಕ್ತಿ ಉಳ್ಳಂಥ ದೇವತೆ. ಎಲ್ಲರೂ ಕೂಡ ಈ ಚಾನಲಲ್ಲಿ ಯಾರ್ಯಾರು ನೋಡ್ತಿದ್ದೀರಾ, ನಿಮಗೆ ಕೆಟ್ಟದ್ ಮಾಡಿಸಿರೋರು ಆಗಿರ್ಬೋದು, ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಏನೇ ಮಾಡಿಸಿದ್ರು ಬಂದು ಇಲ್ಲಿ ಬೀಗ ಹಾಕೋಗಿ, ಬೀಗ ಹಾಕಿ ದೇವಿಗೆ ಒಂದು ಪೂಜೆ ಮಾಡೋಗಿ, ಮತ್ತೆ ಒಂದು ಕಾಯಿ ಕಟ್ಟಿ ತಡೆ ಒಡ್ಸೋಗಿ, ನಿಮ್ ತೊಂದರೆ ಏನಿದ್ರು ಒಂಬತ್ತು ವಾರದಲ್ಲಿ ತಾಯಿ ಈಡೇರಿಸ್ತಾಳೆ. ಧನ್ಯವಾದಗಳು ಸರ್.
ನಾನು ಬಂದು ಈ ವಾರಕ್ಕೆ ಎಂಟು ವಾರ ಆಯಿತು. ಎಂಟು ವಾರಕ್ಕೆ ಬಂದಿದ್ದಕ್ಕೆ ನಂಗೆ ದೇವರು ಕಾಪಾಡಿದ್ದಾನೆ, ಆಯಿತಾ. ನಾನು ಕೈ ಹಾಕಿ ಸಕ್ಸಸ್ ಆಗಿದೆ. ನೂರಾರು ಜನ ಬರ್ತಾರೆ, ನೂರಾರು ಜನ ಬೇಡ್ಕೋತಾರೆ. ದೇವ್ರ ಬಡ್ಡೆ ಅಲ್ಲಿ ಇಲ್ಲಿ ಸುತ್ತಿದ್ರೆ ವರ್ಕೌಟ್ ಆಗಲ್ಲ. ಸುತ್ತ ಮರ ಸುತ್ತ ಸುತ್ತಿದ್ರೇನೆ ದೇವ್ರ ವರ ಕೊಡೋದು. ಬಂದವರಿಗೆ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಜನ ಬಂದರೆ ಒಳ್ಳೇದು ಅಂತ ಅನ್ನಿಸ್ತೈತೆ.
ನಿಮ್ದು ಏನು ಸಮಸ್ಯೆ ಇತ್ತು ಮೇಡಮ್? ಇಲ್ಲಿ ದೇವಸ್ಥಾನದಿಂದ ಏನು ಸಮಸ್ಯೆ ಪರಿಹಾರ
ನಮ್ಮದು ನಮ್ಮ ಸಮಸ್ಯೆ ಅಂದರೆ ಪರಿಹಾರ ಅಂದರೆ ಜಮೀನಿನ ಬಗ್ಗೆ. ಜಮೀನಿನ ಬಗ್ಗೆ ನನಗೆ ವರ್ಕೌಟ್ ಆಗಿತ್ತು ಸರ್. ನನಗೆ ಆಯಿತು, ನಮ್ಮಂತೆ ಆಯಿತು.
ದೇವಸ್ಥಾನದಿಂದ ನಿಮ್ಗೆ ಪರಿಹಾರ ಸಿಕ್ಕಿದೆ?
ಹಾಂ, ಪರಿಹಾರ ಸಿಕ್ತು. ಹಾಗಾಗಿ ನಾನು ಜನಗಳಿಗೆಲ್ಲ ಬೇಡ್ಕೊಳ್ಳೋದು, ಬಂದು ತಾಯಿಗೆ ಸನ್ನಿಧಾನಕ್ಕೆ ಬಂದು ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತೆ ಅಂತ ನನ್ನ ಈಡಾರ್ಕಿ ಅಷ್ಟೇ.
ಒಂದು ಇವಾಗ ಏಳನೇ ವಾರ ಸರ್. ಏಳನೇ ವಾರ ನಾವು ಬಂದದಕ್ಕಾಗಿ ನಮಗೆಲ್ಲ ಚೆನ್ನಾಗಿದೆ ಸರ್.
ಸರ್, ಏನು ಸಮಸ್ಯೆ ಇತ್ತು ನಿಮಗೆ ಈ ದೇವಸ್ಥಾನದಿಂದ? ಏನು ಪರಿಹಾರ?
ನಮ್ಮ ಸಮಸ್ಯೆ ಫ್ಯಾಮಿಲಿ ಸಮಸ್ಯೆ ಇತ್ತು, ಶತ್ರು ಕಾಟ ಜಾಸ್ತಿ ಇತ್ತು, ಎಲ್ಲಿ ಹೋದ್ರೇ ಜಾಸ್ತಿ ಭಯ ಅನಿಸ್ತಿತ್ತು. ಇವಾಗ ಏನಿಲ್ಲ ಸರ್. ಹದಿಮೂರು ವರ್ಷದಿಂದ ನಮ್ಮ ಹೆಣ್ಮಕ್ಳು ಕೋರ್ಟಿಗೆ ಹಾಕಿದ್ದಾರೆ. ಅದ್ರ ಸಲುವಾಗಿ ನಮ್ಗೆ ತಾಯಿ ಆಶೀರ್ವಾದದಿಂದ ಚೆನ್ನಾಗಿ ಆಗಲಿ ಅಂತೇಳಿ ನಾ ದೇವಸ್ಥಾನಕ್ಕೆ ಬಂದಿದ್ದೀನಿ ಸರ್.
ಈಗ ಪರಿಹಾರ ಸಿಕ್ಕಿದೆಯಾ ನಿಮಗೆ?
ನಮ್ಗೆ ಸ್ವಲ್ಪ ಪರಿಹಾರ ಆಗಿದೆ. ಏನಂದರೆ ಶತ್ರು ಕಾಟ ಜಾಸ್ತಿ ಇತ್ತು, ನಮ್ಮ ಮಕ್ಕಳಿಗಾಗಲಿ ನನಗಾಗಲಿ. ನಮ್ಮನ್ನು ಮಾಡಿಂಡ್ರೆ ಶತ್ರು ಭಾಳ ನಮ್ಗೆ ಕಷ್ಟ ಕೊಡ್ತಿದ್ರು. ಇವಾಗ ಏನಿಲ್ಲ ಸರ್, ಚೆನ್ನಾಗಿದ್ದೀವಿ ಇವಾಗ. ನಮ್ಮ ಮಕ್ಕಳು ನಾವು ಚೆನ್ನಾಗಿದ್ದೀವಿ. ನಮ್ಮ ಹೆಣ್ಮಕ್ಳ ಸಲುವಾಗಿ ಕೋರ್ಟಿಗೆ ಹಾಕಿದ್ದಾರೆ, ಅದು ಪರಿಹಾರ ಆಗ್ಬೇಕಂತೇಳಿ ತಿರುಗ್ತಾ ಇದ್ದೀನಿ.
ಹಾಂ ಹಾಂ
ಇನ್ನು ಏನು ಸ್ವಲ್ಪ ಇನ್ನೂ ಏನು ಅನಿಸಿಲ್ಲ. ದೊಡ್ಡವ್ರಲ್ಲಿಂದ ಮಾತಾಡೋಣ ಅಂತ ಹೇಳಿದ್ರು, ಬ ಹೋಗ್ಲಿಕ್ಕಾಗಿಲ್ಲ. ನೆಕ್ಸ್ಟ್ ವಾರ ಹೋಗ್ಬೇಕು.
ಓಕೆ.
Thank you sir.
Sir, ಈ ದೇವಸ್ಥಾನಕ್ಕೆ ನಾವು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಆಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಿದ್ವಿ. ಆಮೇಲೆ ನಮ್ಮ ಮನೆಯವರು ಇವಾಗ ಈ ಸರಿ ಕರ್ಕೊ ಬಂದಿದ್ದಾರೆ. ನಾವು ಚನ್ನಪಟ್ಟಣದಿಂದ ಬರ್ತಾ ಇರೋದು. ಆ, ಬಂದ್ಮೇಲೆ ನಮಗೆ ತುಂಬಾ ಒಳ್ಳೇದಾಗಿದೆ ದೇವಸ್ಥಾನದಿಂದ. ಅವರು ಹರಸ್ಕೊಂಡು ಕಾಯಿ ಕಟ್ಟಕ್ಕೆ ಅವ್ರು ಯಾವ ದೇವಸ್ಥಾನಕ್ಕೆ ಹೋಗಲ್ಲ ಆಕ್ಚುಲಿ, ಬಟ್ ಈ ದೇವಸ್ಥಾನಕ್ಕೆ ನಾ ಬಾ ಅಂತ ಅವರೇ ಕರ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಸರ್. ಆಕ್ಚುಲಿ ಒಳ್ಳೇದಾಗ್ತಿದೆ ಫಸ್ಟ್ ವಾರ.
ನಿಮ್ಗೆ ಏನ್ ತೊಂದರೆ ಇತ್ತು ಮೇಡಮ್? ಏನ್ ಪರಿಹಾರ ಸಿಕ್ಕಿದೆ ಈ ದೇವಸ್ಥಾನ?
ಆ, ನಮ್ಗೆ ತೊಂದರೆ ಅಂತ ಏನೂ ಇಲ್ಲ, ಸ್ವಲ್ಪ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆ ಥರ ಎಲ್ಲ ಆಗ್ತಿತ್ತು. ಸರಿ, ಇವಾಗ ಅವರು ಆಟೋ ಒಂದು ಇರಲಿಲ್ಲ, ಆ ಆಟೋ ಅವ್ರದ್ದು ಲೋನ್ ಕಟ್ಟಕ್ಕಾಗದೆ ಇದಾಗೋಗಿತ್ತು. ಸೊ ಈಗ ತಿರ್ಗಾ ಆಟೋ ಲೋನ್ ಕಟ್ಟಿ ಅವರು ಸ್ವಲ್ಪ ಯಾವುದೋ ದುಡ್ಡು ಬಂದು ಲೋ ತಿರ್ಗಾ ಆಟೋ ಓಡ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಮ- ಅಷ್ಟು ಕಷ್ಟ ಎಲ್ಲ ಬಗೆಹರಿದಿದೆ, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಫಸ್ಟ್ ವಾರನೇ ನಮಗೆ ಒಳ್ಳೇದಾಗ್ತಿದೆ. ಅದಕ್ಕೆ ಅವರು ಹರಸ್ಕೊಂಡು ಒಂಬತ್ತು ವಾರ ಕಾಯಿ ಕಟ್ತೀವಿ ಅಂತ ಹರಸ್ಕೊಂಡು ಬರ್ತಾ ಇದ್ದಾರೆ ಸರ್.
ರೂಪಾಯಿದಾಗ ಹತ್ತು ಪೈಸೆ ಭಾಗ ಒಳ್ಳೇದಮ್ಮ ಕಾಣ್ತತಿ. ರೂಪಾಯಿದಾಗ ಯಾವ್ದೋ ಒಂದು ಹಾಕಿದ್ದೆ, ಅದು ಬಂದೈತೆ ನಮ್ಮ ಮನೆಗೆ.
ಏನ್ ಒಳ್ಳೇದಾಯ್ತು ನಿಮ್ಗೆ?
ನೋಟಿಸ್ ಹಾಕಿದ್ದೆ ಜಮೀನ್ ಬಗ್ಗೆ, ಅದು ನೋಟಿಸ್ ನಮ್ಮ ಮನೆಗೆ ಬಂದು ತಹಸೀಲ್ದಾರ್ ಬ ಕಳ್ಸಿದಾನ ಸೈನ್ ಮಾಡಿ. ಅದು ಮಾತ್ರ ಒಳ್ಳೇದಾಗೈತೆ ಅಂತ ನಾನು ನಂಬಿದ್ದೀನಿ ಯಮ್ಮನ.
ನೋಡೋ ಒಳ್ಳೆ ಪ್ರಶಾಂತವಾಗಿದೆ ಇಲ್ಲಿ ದೇವಸ್ಥಾನ ಎಲ್ಲ. ತುಂಬಾ ಜನ ಇದಾರೆಲ್ಲ, ಚೆನ್ನಾಗಿದೆ, ಎಲ್ಲ ಬಂದು ನೋಡ್ಬೋದು.
ನಾವು ಬೆಂಗಳೂರಿಂದ ಆರ್ ಟಿ ನಗರದಿಂದ ಬರ್ತಾ ಇದೀವಿ. ನಾವು ಆರ್ ಟಿ ನಗರದಿಂದ ಬರ್ತಾ ಇದೀವಿ. ನಮ್ಮದು ಒಂಬತ್ತು ವಾರ ಆಗೋಯ್ತು ನಂದು. ನಾನು ಅಂದ್ಕೊಂಡಿದ್ದು ನಡೆಯಿತು. ಅಮ್ಮಂದು ಶಕ್ತಿ ಇದೆ.
ನಿಮ್ ಏನ್ ಸಮಸ್ಯೆ ಇತ್ತು ಮೇಡಮ್ ಈ ದೇವಸ್ಥಾನದಿಂದ?
ನಮ್ಮದು ಮನೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸಿಕ್ಕಿದೆ, ಅದು ನಾವು ಹೇಳ್ಕೋಬಾರ್ದು.
ಏನ್ ಪರಿಹಾರ ಸಿಕ್ಕಿದೆ ನಿಮ್ಗೆ?
ನಮ್ದು ಆಗಿದೆ, ಸೊ ಖುಷಿಯಿಂದ ಇದೆ ನಾವು ಅದು ಆಗಿರೋದಕ್ಕೆ. ಅದರಿಂದಾಗಿ ಮತ್ತೆ ನನ್ಗೆ ಮನ್ಸು ಕೇಳಿಲ್ಲ, ಅಮ್ಮನ್ನ ಮತ್ತೆ ಹುಡ್ಕೊಂಡು ಬರ್ತಾ ಇದ್ದೀನಿ. ಇನ್ನೂ ಒಂದು ತಿಂಗಳಿಂದ ಬರ್ತಾ ಇದ್ದೀನಿ, ಬರ್ತಾನೆ ಇರ್ತೀನಿ. ನನ್ನಿಂದ ಆದಷ್ಟು ನಾನು ಬರ್ತಾನೆ ಇರ್ತೀನಿ ನಾನು ಅಮ್ಮನ ನೋಡೋಕ್ಕೆ.
ಬಹಳ ಪವರ್ಫುಲ್ ದೇವರು ಅಮ್ಮ ಅಂತಾರೆ.
ಹೌದು, ತುಂಬ ಪವರ್ಫುಲ್ ದೇವರು ಅಮ್ಮನ, ತುಂಬ ಶಕ್ತಿ ಇದೆ. ಅವ್ರು ನಂಬ್ಕೊಂಡು ಬಂದವ್ರು ನಮ್ಮ ಕೈ ಬಿಡಲ್ಲ. ಅವ್ರು ನಾವು ಏನು ಅನ್ಕೋತೀವಿ ಅದು ನಡೆದೇ ನಡೆಯುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ತೌಸಂಡ್ ಪರ್ಸೆಂಟ್ ನಡೆಯುತ್ತೆ ಅಮ್ಮಂದು.
ನಾವು ನಮ್ಮ ಮಿಸ್ಸಸ್ ಅವರು ಶಾಂತಾಬಾಯಿ ಟೀಚರ್. ನಾವು ಗುಲ್ಬರ್ಗದಿಂದ ಬಂದೀವಿ. ನಮ್ಮ ಮಗಳು ಬೆಂಗಳೂರು ಇರ್ತಾಳೆ. ಅದಕ್ಕೆ ಇಲ್ಲಿ ಕಾಟೇರಮ್ಮ ಚೆನ್ನಾಗಿ ದೇವಸ್ಥಾನ, ಒಳ್ಳೆ ದೇವಸ್ಥಾನ ಇದೆ ಅಂತ ಬಂದಿರು. ಅಲ್ಲಿ ನೋಡಿದೆವು, ಕಾಟೇರಮ್ಮ ದೇವಸ್ಥಾನ ಒಳ್ಳೆ ದೇವಸ್ಥಾನ ಇದೆ. ಆ, ಜನರು ಇದು ಮಾಡ್ತಾ ಇದ್ದ ಹರಕೆ, ಅವ್ರು ಯಾರು ಹರಕೆ ಕೊಟ್ಟರೆ ಹರಕೆಗೆ ಎಲ್ಲ ತೀರಿಸ್ತಾರೆ ಅಂತ ಇದು ಮಾಡಿದ್ದಾರೆ. ಒಳ್ಳೇದಿದೆ, ಚೆನ್ನಾಗಿದೆ.
ಎಷ್ಟು ಟೈಮಿಂದ ಬರ್ತಾ ಇದ್ದೀರಾ ಸರ್?
ಇದು ಫಸ್ಟ್ ಟೈಮ್ ಬಂದದ್ದು.
ಏನ್ ಸಮಸ್ಯೆ ಇತ್ತು ಸರ್? ಏನ್ ಸಮಸ್ಯೆ ಬೇಡ್ಕೊಳಕ್?
ಸಮಸ್ಯೆ ಏನಿಲ್ಲ, ಬಟ್ ಹಾಗೆ ದೇ- ನಮ್ಮ ಮಕ್ಕಳು ಮ- ಮೊನ್ನೆ ನಮ್ಮ ಮಗಳು.
ಫಸ್ಟ್ ಟೈಮು ನಮ್ಮ ರಿಲೇಟಿವ್ ಇವರು ನಮ್ಮ ಅಕ್ಕ ಅವ್ರು ಹೇಳೋದ್ಮೇಲೆ ಬಂದಿದ್ದೀನಿ, ಹರಕೆ ಕಟ್ಕೊಂಡಿದ್ದೀನಿ. ಒಳ್ಳೇದಾದ್ಮೇಲೆ ಎಲ್ರಿಗೂ ನಾವು ಹೇಳ್ತೀವಿ ಬನ್ನಿ ಅಂತಂತ. ದೇವರ ಕಾಟೇರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮತ್ತು ನಮಗೆ ನಮ್ಮ ಫ್ಯಾಮಿಲಿಗೆಲ್ಲ ಒಳ್ಳೇದಾಗಲಿ.
ಆ, ನವದಂಪತಿಗಳು ಇವತ್ತು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿರುವಂತದ್ದು.
ಹೌದು ಹೌದು ಸರ್, ನಾವಿವತ್ತು ಏಕೆಂದರೆ ನಮ್ಮ ಪ್ರೀತಿ ಅನ್ನೋದು ಸ್ವಲ್ಪ ಕಠಿಣವಾಗಿ ನಡೀತಿತ್ತು. ಆ ಇದರಲ್ಲಿ ನಾವು ದೇವ್ರಿಗೆ ಹರಕೆಯನ್ನು ಹೊತ್ಕೊಂಡಾಗ ಇಲ್ಲಿ ನಮಗೆ ಗೊತ್ತಾಯ್ತು, ಇಂಥ ಕಡೆ ಹೋಗಿ ಹರಕೆ ಹೊತ್ಕೊಂಡಾಗ ಎಲ್ಲ ಆಗುತ್ತೆ ಅಂದ್ಬಿಟ್ಟು. ಆಗ ಫಸ್ಟ್ ದಿನ ಬಂದು ಕಾಯಿ ಕಟ್ಕೊಂಡು ಹೋದ್ವಿ ನಾವು. ಕಾಯಿ ಕಟ್ಕೊಂಡು ಹೋದ್ಮೇಲೆ ಒಂದು ಮೂರು ವಾರಕ್ಕೆ ನಮ್ಗೆ ರಿಸಲ್ಟ್ ಗೊತ್ತಾಯಿತು. ಆಮೇಲೆ ಮನೆಯವ್ರಿಗೆಲ್ಲ ಗೊತ್ತಾಗಿ ಮತ್ತೆ ಏನು ಗಲಾಟೆ ಏನು ಆಗ್ದಿರಂಗೆ ನಮ್ಗೆ ಏನಾಯ್ತು, ಎಲ್ಲ ಶಾಂತವಾಗಿ ನಮ್ಮ ಪ್ರೀತಿ ವ್ಯವಹಾರ ಎಲ್ಲ ಗೊತ್ತಾಗಿ ಎಲ್ಲ ಶಾಂತವಾಗಿ ನಮ್ಮ ಮದುವೆ ಎಲ್ಲ ಚೆನ್ನಾಗಿ ನಡೀತು. ಆಮೇಲೆ ಅದೇ ಮೂರು ವಾರ ಆಯ್ತಲ್ಲ, ಮತ್ತೆ ಇರೋ ಮಿಕ್ಕಿರೋ ಆರು ವಾರನೂ ಬಂದು ನಾವು ಕಾಯಿ ಕಟ್ಕೊಂಡೆಲ್ಲ ಹೋದ್ವಿ. ಮತ್ತೆಲ್ಲ ಹೌದು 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 ಕೆಲವೊಂದು ಟೈಮ್ ಆಗ್ತಿರ್ಲಿಲ್ಲ, ಕೆಲವೊಂದು ಟೈಮ್ ಜೊತೆಲೇ ಬಂದು ಕಟ್ತಿದ್ವಿ.
ಜೊತೆಲೇ ಬಂದ್ ಕಟ್ಟಿದ್ರ?
ಕಟ್ಕೊಂಡೋಗಿ ಅವ್ರು ಹೇಳಿರೋ ಮಂತ್ರದಿಂದನೇ ಎಲ್ಲ ಸುಧಾಕೊಂಡು ಆ ಜೋಡಿ ಆಲದ ಮರ ಸುಧಾಕೊಂಡು ಎಲ್ಲ ನಾವು ಮಾಡ್ಕೊಂಡು ಹೋಗ್ತಿದ್ವಿ. ಆಮೇಲೆ ಹಂಗೆ ಆಯ್ತಲ್ಲ, ಮತ್ತೆ ದೇವ್ರಿಗೆ ಉಡ್ಬಾಲ ಅಂತ ಕಟ್ಬೇಕಾಯ್ತು. ಸೀರೆ ಎಲ್ಲ ಕೊಟ್ಬಿಟ್ಟು ಇವತ್ತು ಮ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅದೇ ಇದರಲ್ಲಿ ನಮಗೆ ಪ್ರಮೋಷನ್ ಆಯಿತು, ನಮ್ಮ ಕಂಪ್ನಿಯಲ್ಲಿ ಏಳಿಗೆ ಆಯಿತು, ಅದರ ಪ್ರಮೋಷನ್ ಆಯ್ತು ನನಗೆ. ಮತ್ತೆ ಒಂದು ಈಗ ಸದ್ಯಕ್ಕೆ ನೆನ್ನೆ ಒಂದು ಬೈಕ್ ಕೂಡ ತೊಗೊಂಡ್ವಿ. ಎಲ್ಲ ದೇವ್ರ ಕೃಪೆಯಿಂದನೇ ಎಲ್ಲ ಆಗಿದ್ದು. ಸೊ ಅದಕ್ಕೆ ನಾವು ಬಿಲೀವ್ ಮಾಡ್ತೀವಿ ಸರ್, ದೇವ್ರನ್ನ ಚೆನ್ನಾಗಿ ಬಿಲೀವ್ ಮಾಡ್ತೀವಿ.
ಸೊ ಈ ದೇವಾಲಯಕ್ಕೆ ಬರೋಕಿನ ಮುಂಚೆ ಸೊ ನಿಮ್ಗೆ ಯಾವ ರೀತಿ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಾ ಇದ್ರಿ ಅಂತ ನಿಮ್ಮ ಪ್ರೀತಿ ವಿಚಾರದಲ್ಲಿ?
ಹಾಂ ಇತ್ತು ಸರ್, ಅಂದರೆ ಇರುತ್ತೆ ಅಲ್ವ ಸರ್, ಈಗ ಗೊತ್ತಾಗೋದು, ಅವ್ರ ಮನೇಲಿ ಗೊತ್ತಾಗೋದು, ಇವ್ರ ಮನೇಲಿ ಗೊತ್ತಾಗೋದು, ನಮ್ಮಲ್ಲಿ ಗೊತ್ತಾಗೋದು, ಯಾರೋ ಒಬ್ರು ತಂದಿಕ್ಕೋದು. ನಾವಲ್ಲಿ ಆ ಥರ ಇಲ್ಲ ಅಂದ್ರೂ ಕೂಡ ಬೇರೆಯವರಿಂದನೇ, ಮೂರನೇ ವ್ಯಕ್ತಿಗಳಿಂದನೇ ಗಲಾಟೆಗಳು ನಡೆಯೋದು ಸುಮಾರು ಅಷ್ಟು ಇರುತ್ತೆ. ಸೊ ಆಮೇಲೆ ಆರಾಮಾಗಿ ಎಲ್ಲ ಪೀಸಾಗಿ ಆಗಿದೆ.
Okay okay.
Okay sir.
ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ನಾವು ಆನೇಕಲ್ಲು ತಾಲೂಕು ಜಿಗಣಿ ಇಂಡಸ್ಟ್ರಿ ಏರಿಯಾದಿಂದ ಬಂದಿದ್ದೀವಿ ಸರ್.
ಓಕೆ, ನಿಮ್ಮ ನಿಮ್ಗೆ ಏನು ಸಮಸ್ಯೆ ಇತ್ತು ಮೇಡಮ್? ಈ ದೇವಸ್ಥಾನದಿಂದ ಏನು ಪರಿಹಾರ ಸಿಕ್ಕಿದೆ ನಿಮಗೆ?
ನನಗೆ ನನ್ನ ಫ್ರೆಂಡು ಫಸ್ಟಿಗೆ ಫಸ್ಟ್ನೇ ವಾರ ಬಂದರು, ಹೇಳಿದರು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ಹೇಳಿದ್ಲು ಈ ಥರ ಹಿಂಗೆ ಅಂತ. ನಾನು ನಂಬಿರಲಿಲ್ಲ. ಆಮೇಲೆ ನೋಡೋಣ ಬರೋಣ, ಯಾಕೆಂದರೆ ಈ ಕೈ ಚಿಕ್ಕ ಹುಡುಗಿದ್ದಾಗ ಬಿದ್ದೋಗಿದ್ದು, ಈ ಕೈ ಫೋಲ್ಡ್ ಮಾಡೋಕೆ ಬರ್ತಾ ಇರಲಿಲ್ಲ ನನಗೆ. ಆಮೇಲೆ ಇಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ತುಂಬಾನೇ ನೋವು ಆಗ್ತಾ ಇತ್ತು, ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಬಂದೋಗೋಣ ಅಂದ್ಬಿಟ್ಟು ಬಂದು ಫಸ್ಟಿನ ವಾರ ಕಟ್ಟಿದೆ, ಎರಡನೇ ವಾರಕ್ಕೆ ನನಗೆ ಇದು ಆಯಿತು. ಇವಾಗ ಬಂದಿರೋದು ಆರನೇ ವಾರ, ನನಗೆ ಕೈ ಫೋಲ್ಡ್ ಮಾಡೋಕ್ಕಾಗ್ತಾ ಇದೆ, ನಮ್ಮ ಅಂಗಡಿ ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆ. ನನ್ನ ಮಗ ಒಂದು ಸ್ವಲ್ಪ ಮಾತು ಕೇಳ್ತಾನೆ, ನನಗೆ ಹೆಲ್ತ್ ಪ್ರಾಬ್ಲಮ್ಮು, ನಮ್ಮ ಯಜಮಾನ್ರಿಗೆ ಹೆಲ್ತ್ ಪ್ರಾಬ್ಲಮ್, ತುಂಬಾನೇ ನನಗೆ ಒಳ್ಳೇದಾಗ್ತಾ ಇದೆ. ಈ ಅಮ್ಮನ ಸನ್ನಿಧಾನಕ್ಕೆ ಬಂದ್ಮೇಲೆ ತುಂಬ ಒಳ್ಳೇದಾಗಿದೆ.